ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಸಂವಿಧಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, 330ನೇ ವಿಧಿಯ ಪ್ರಕಾರ ಲೋಕಸಭೆಯಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಡ್ಯಾಶ್. ಪರಿಶಿಷ್ಟ ಜಾತಿಗಳಿಗೆ 84 ಸ್ಥಾನ, ಪರಿಶಿಷ್ಟ ಪಂಗಡಕ್ಕೆ 47 ಸ್ಥಾನ ನೀಡಲಾಗಿದೆ. ನೋಡಿ, 330ನೇ ವಿಧಿಯ ಪ್ರಕಾರ ಲೋಕಸಭೆಯಲ್ಲಿ ಪರಿಶಿಷ್ಟ ಜಾತಿಗೆ 84 ಸ್ಥಾನ, ಪರಿಶಿಷ್ಟ ಪಂಗಡಕ್ಕೆ 47 ಸ್ಥಾನಗಳನ್ನ ನೀಡಲಾಗಿದೆ. ಎರಡನೇ ಪ್ರಶ್ನೆ, ಲೋಕಸಭೆಯ ಸ್ಪೀಕರ್ ಆದ ಕನ್ನಡಿಗ ಯಾರು? ಸರಿಯಾದ ಉತ್ತರ KS Hegde. ನೋಡಿ, KS Hegde ಅವರು ಕನ್ನಡಿಗರಾದಂತ ಸ್ಪೀಕರ್, ಲೋಕಸಭಾ ಸ್ಪೀಕರ್. ಮೂರನೇ ಪ್ರಶ್ನೆ, ಲೋಕಸಭೆಯ ಸ್ಪೀಕರ್ ಆಗಿ ರಾಷ್ಟ್ರಪತಿಯಾದವರು ಯಾರು? ಸರಿಯಾದ ಉತ್ತರ ನೀಲಂ ಸಂಜೀವ ರೆಡ್ಡಿ. ನೀಲಂ ಸಂಜೀವ ರೆಡ್ಡಿ ಅವರು. ನೋಡಿ ವಿದ್ಯಾರ್ಥಿಗಳೇ, ನಂತರ ನಾಲ್ಕನೇ ನಂತರ ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳೇ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತದ್ದು. ಇನ್ನು 2-3 ವರ್ಷಗಳವರೆಗೆ ಯಾವುದೇ ಅಪ್ಡೇಟ್ ಬೇಕಿಲ್ಲ, ಅಷ್ಟು ಅಪ್ಡೇಟ್ ಮಾಡಿರುವಂತಹ ಎರಡನೇ ಪರಿಷ್ಕೃತ ಮುದ್ರಣ ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಅಮೆಜಾನ್, ಫ್ಲಿಪ್ಕಾರ್ಟ್ ಆಗಿರ್ಬೋದು, KPSC 1 ಆಗಿರ್ಬೋದು, Abhinava book house, any competitive exam ಎಲ್ಲ ಕಡೆ ಆನ್ಲೈನ್ ದೊರೆಯುತ್ತೆ. ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಜಿಲ್ಲಾ ಕೇಂದ್ರದ ಪ್ರಮುಖ ಪುಸ್ತಕ ಮಳಿಗೆ ದೊರೆಯುತ್ತೆ. ಇಲ್ಲ ಈ ನಂಬರಿಗೆ ಕಾಲ್ ಮಾಡಿದ್ರೆ ನಾನು ನಿಮಗೆ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೀನಿ ವಿದ್ಯಾರ್ಥಿಗಳೇ. ಒಳ್ಳೆ ಪುಸ್ತಕ ಕೊಂಡು ಅಧ್ಯಯನ ಮಾಡಿ ಅಂತ ನಾನು ಹೇಳ್ತೀನಿ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಲೋಕಸಭೆಯ ಪ್ರಥಮ ಮಹಿಳಾ ಸಭಾಪತಿ ಯಾರು? ಸರಿಯಾದ ಉತ್ತರ ಶ್ರೀಮತಿ ಮೀರಾ ಕುಮಾರಿ. ಶ್ರೀಮತಿ ಮೀರಾ ಕುಮಾರಿ ಅವರು. ಐದನೇ ಪ್ರಶ್ನೆ, ಹೆಚ್ಚಿನ ಶಾಸನೀಯ ಅಧಿಕಾರ ಹೊಂದಿರುವ ಸದನ ಯಾವುದು? ಸರಿಯಾದ ಉತ್ತರ ಲೋಕಸಭೆ. ಲೋಕಸಭೆ ನೋಡಿ, ರಾಜ್ಯಸಭೆ ಅದು ನಾಮನಿರ್ದೇಶನವಾಗಿರುವಂತದ್ದು ವಿದ್ಯಾರ್ಥಿ, ಅವರೇನ ಅಷ್ಟಾಗಿ ಪವರ್ ಇಲ್ಲ. ಲೋಕಸಭೆ ಜನರಿಂದ ನೇರವಾಗಿ ಆಯ್ಕೆ ಆಗಿರುವುದರಿಂದ ಲೋಕಸಭೆಗೆ ಮಾತ್ರ ಹೆಚ್ಚು ಅವಕಾಶ, ಅಧಿಕಾರ ಇರುವಂತದ್ದು. ಆರನೇ ಪ್ರಶ್ನೆ, ಹಣಕಾಸು ಮಸೂದೆಯನ್ನು ಎಲ್ಲಿ ಮಂಡಿಸಬೇಕು? ಸರಿ ಉತ್ತರ ಲೋಕಸಭೆಯಲ್ಲಿ ಮಾತ್ರ. ನೋಡಿ, ಹಣಕಾಸು ಮಸೂದೆಯನ್ನು ಲೋಕಸಭೆಯಲ್ಲೇ ಮಂಡಿಸಬೇಕು, ರಾಜ್ಯಸಭೆಗೆ ಮಂಡಿಸೋದಕ್ಕೆ ಅವಕಾಶ ಇಲ್ಲ ವಿದ್ಯಾರ್ಥಿಗಳೇ. ನಂತರ ಏಳನೇ ಪ್ರಶ್ನೆ, ಒಂದು ಮಸೂದೆಯು ಹಣಕಾಸು ಮಸೂದೆಯೋ ಅಥವಾ ಅಲ್ಲವೋ ಎಂಬುದನ್ನು ನಿರ್ಧರಿಸುವವರು ಯಾರು? ಸರಿಯಾದ ಉತ್ತರ ಲೋಕಸಭಾ ಸಭಾಪತಿ. ನೋಡಿ, ಲೋಕಸಭೆ ಸಭಾಪತಿಗಳು ಅದನ್ನ ನಿರ್ಧಾರ ಮಾಡುವಂತ ಅಧಿಕಾರ ಹೊಂದಿದ್ದಾರೆ. ಎಂಟನೇ ಪ್ರಶ್ನೆ, ಸಂಸತ್ತಿನ ಜಂಟಿ ಅಧಿವೇಶನದ ಅಧ್ಯಕ್ಷತೆ ವಹಿಸುವವರು ಯಾರು? ಸರಿಯಾದ ಉತ್ತರ ಲೋಕಸಭೆ ಸ್ಪೀಕರ್. ಲೋಕಸಭಾ ಸ್ಪೀಕರ್ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಮುಂದುವರಿಸುವ, ವಾಪಸ್ಸು ಪಡೆಯುವ ಗೊತ್ತುವಳಿಯನ್ನು ಮಂಡಿಸುವ ಅಧಿಕಾರ ಯಾರಿಗಿದೆ? ಲೋಕಸಭೆಗೆ. ನೋಡಿ, ಸರಿಯಾದಂತ ಉತ್ತರ ಲೋಕಸಭೆಗೆ ಸಂಪೂರ್ಣ ಅಧಿಕಾರ ಇರುವಂತದ್ದು. ಆಗ ಇದು ಮುಂದುವರಿಸೋದು, ತಡೆ ಹಿಡಿಯೋದು, ವಾಪಸ್ ಪಡೆಯೋದೆಲ್ಲ ಲೋಕಸಭೆಗೆ ಸಂಬಂಧಪಟ್ಟೈತೆ. ಹತ್ತನೇ ಪ್ರಶ್ನೆ, ಕೇಂದ್ರ ಮಂತ್ರಿಮಂಡಲದ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ನಿರ್ಣಯ ಅಂಗೀಕರಿಸುವ ಅಧಿಕಾರ ಯಾರಿಗಿದೆ? ಸರಿಯಾದ ಉತ್ತರ ಲೋಕಸಭೆಗೆ. ನೋಡಿ, ಲೋಕಸಭೆಗೆ ಅಧಿಕಾರ ಇರುವಂತದ್ದು. 11ನೇ ಪ್ರಶ್ನೆ, ಮಂತ್ರಿಮಂಡಲವು ಸಾಮೂಹಿಕವಾಗಿ ಯಾರಿಗೆ ಹೊಣೆಯಾಗಿರುತ್ತದೆ? ಸರಿಯಾದ ಉತ್ತರ ಲೋಕಸಭೆಗೆ. ನೋಡಿ, ಮಂತ್ರಿಮಂಡಲ ಲೋಕಸಭೆಗೆ ಹೊಣೆಯಾಗಿರಬೇಕು, ನಂತರ 12ನೇ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಭಾರತದ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ ಯಾವುದು? ಸರಿ ಉತ್ತರ ಲಡಾಖ್. ನೋಡಿ, ವಿಸ್ತೀರ್ಣದಲ್ಲಿ ವಿದ್ಯಾರ್ಥಿಗಳು, ಇದು ವಿಸ್ತೀರ್ಣದಲ್ಲಿ ದೊಡ್ಡ ಲೋಕಸಭಾ ಕ್ಷೇತ್ರ ಲಡಾಖ್ ಆಗಿರುವಂತದ್ದು. ನೋಡಿ ಇಲ್ಲಿ 13ನೇ ಪ್ರಶ್ನೆ, ಹೆಚ್ಚು ಮತದಾರರನ್ನು ಹೊಂದಿರುವ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ ಯಾವುದು ಅಂದಾಗ ಮಲ್ಕಾಜರಿ ಕ್ಷೇತ್ರ, ತೆಲಂಗಾಣ ರಾಜ್ಯ. ನೋಡಿ, ತೆಲಂಗಾಣ ರಾಜ್ಯದಲ್ಲಿ ಬರುವಂತಹ ಮಲ್ಕಾಜರಿ ಕ್ಷೇತ್ರ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ, ಅಂದ್ರೆ ಹೆಚ್ಚು ಮತದಾರರನ್ನು ಹೊಂದಿರುವಂತಹ ಒಂದು ಕ್ಷೇತ್ರ. 14ನೇ ಪ್ರಶ್ನೆ, ಅತಿ ಚಿಕ್ಕ ಲೋಕಸಭಾ ಕ್ಷೇತ್ರ ಅಂದಾಗ ಲಕ್ಷದ್ವೀಪ. ನೋಡಿ, ಚಿಕ್ಕ ಲೋಕಸಭಾ ಕ್ಷೇತ್ರ ಲಕ್ಷದ್ವೀಪ. 15ನೇ ಪ್ರಶ್ನೆ, ಸಂವಿಧಾನದ 6ನೇ ಭಾಗ ಯಾವುದು? ಸರಿಯಾದ ಉತ್ತರ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ. 16ನೇ ಪ್ರಶ್ನೆ, ರಾಜ್ಯ ಸರ್ಕಾರದ ಬಗ್ಗೆ ತಿಳಿಸುವ ವಿಧಿಗಳು ಯಾವುವು? ಸರಿಯಾದ ಉತ್ತರ 152ರಿಂದ 237ರವರೆಗೆ, 152ರಿಂದ 237ರವರೆಗೆ ಇದರ ಬಗ್ಗೆ ತಿಳಿಸ್ತದೆ. 17ನೇ ಪ್ರಶ್ನೆ, ರಾಜ್ಯ ಸರ್ಕಾರವು ಒಳಗೊಂಡಿರುವುದು ಡ್ಯಾಶ್. ಸರಿಯಾದ ಉತ್ತರ ರಾಜ್ಯಪಾಲರು, ಮುಖ್ಯಮಂತ್ರಿ, ಮಂತ್ರಿಮಂಡಲ, ಅಡ್ವೊಕೇಟ್ ಜನರಲ್, ವಿಧಾನಸಭೆ, ವಿಧಾನ ಪರಿಷತ್ ಮತ್ತು ಹೈಕೋರ್ಟ್. ನೋಡಿ, ರಾಜ್ಯಪಾಲರನ್ನ, ಮುಖ್ಯಮಂತ್ರಿಯನ್ನ, ಮಂತ್ರಿಮಂಡಲವನ್ನ, ಅಡ್ವೊಕೇಟ್ ಜನರಲ್ ಅನ್ನ, ವಿಧಾನಸಭೆ, ವಿಧಾನ ಪರಿಷತ್, ಹೈಕೋರ್ಟ್ ಇದೆಲ್ಲವನ್ನ ಒಳಗೊಂಡಿರುವಂತದ್ದೇ ಈ ನಮ್ಮ ರಾಜ್ಯಸಭೆಯಾಗಿರುವಂತದ್ದು. ನಂತರ 18ನೇ ಪ್ರಶ್ನೆ, ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುವವರು ಯಾರು? ಸರಿಯಾದ ಉತ್ತರ ರಾಜ್ಯಪಾಲರು, ರಾಜ್ಯಪಾಲರು. ನಂತರ 19ನೇ ಪ್ರಶ್ನೆ, ರಾಜ್ಯದ ಪ್ರಥಮ ಪ್ರಜೆ ಯಾರು? ಸರಿಯಾದ ಉತ್ತರ ರಾಜ್ಯಪಾಲರು. ನೋಡಿ, ರಾಷ್ಟ್ರದ ಪ್ರಥಮ ಪ್ರಜೆ ಯಾರು ಅಂತಂದಾಗ ರಾಷ್ಟ್ರಪತಿಗಳು, ರಾಜ್ಯದ ಪ್ರಥಮ ಪ್ರಜೆ ಯಾರು ಅಂತಂದಾಗ ರಾಜ್ಯಪಾಲರಾಗಿ ನಾವು ಅಧ್ಯಯನ ಮಾಡ್ತೇವೆ. ನೋಡಿ, 20ನೇ ಪ್ರಶ್ನೆ, 153ನೇ ವಿಧಿ ಡ್ಯಾಶ್. ಸರಿಯಾದ ಉತ್ತರ ರಾಜ್ಯಗಳಿಗೆ ರಾಜ್ಯಪಾಲರ ಹುದ್ದೆಗೆ ಅವಕಾಶ ಕಲ್ಪಿಸಿದೆ. ನೋಡಿ, 153ನೇ ವಿಧಿ ರಾಜ್ಯಗಳಿಗೆ ರಾಜ್ಯಪಾಲರ ಹುದ್ದೆಗೆ ಅವಕಾಶವನ್ನು ಕಲ್ಪಿಸಿರುವಂತ ಒಂದು ವಿಧಿಯಾಗಿರುವಂತದ್ದು. ನೋಡಿ, ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. Thank you.